ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಅಡಿಕೆ, ಶುಂಠಿ ಮತ್ತು ಕಾಳುಮೆಣಸಿನ ಸರಣಿ ವಿಡಿಯೋಗಳ ಮುಂದುವರೆದ ಭಾಗವಾಗಿ ಇವತ್ತು ಶುಂಠಿಯ ವಿಷಯದಲ್ಲಿ ನಾವು ಶುಂಠಿ ನಾಟಿ ಮಾಡುವ ಸಮಯದಲ್ಲಿ ಕಳೆಯ ನಿರ್ವಹಣೆ ಬಗ್ಗೆ ವಿಸ್ತೃತವಾಗಿ ತಿಳಿದುಕೊಳ್ಳೋಣ. ಶುಂಠಿಯ ಬೆಳೆ ಶುಂಠಿಯ ಬೆಳೆಯಲ್ಲಿ ನಮಗೆ ಕಳೆ ನಿರ್ವಹಣೆ ಬಹು ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಕಳೆ ನಿರ್ವಹಣೆ ಮಾಡೋದ್ರ ಮೂಲಕ ನಾವು ಉತ್ತಮ ರೀತಿಯ ಉತ್ತಮ ಗುಣಮಟ್ಟದ ಮತ್ತು ಇಳುವರಿಯ ಶುಂಠಿಯನ್ನು ಪಡೀಲಿಕ್ಕೆ ಅನುಕೂಲ ಆಗುತ್ತೆ. ನಮಗೆ ಇವತ್ತು ಕಳೆಯ ನಿರ್ವಹಣೆಯನ್ನು ಹೇಗೆ ಹೇಗೆ ಮಾಡ್ಬೋದು ಅನ್ನೋದನ್ನು ನಾನು ಆಗಲೇ ಬೋರ್ಡ್ ಮೇಲೆ ನಮೂದಿಸಿದ್ದೀನಿ. ಒಂದು, ಆಳ ಉಳುಮೆ ಮಾಡೋದ್ರ ಮೂಲಕನೂ ನಾವು ಕಳೆಯನ್ನು ನಿಯಂತ್ರಣ ಮಾಡ್ಬೋದು. ಈಗಾಗಲೇ ಎಲ್ಲರದ್ದು ಆಳ ಉಳುಮೆ ಗೊತ್ತಿರುತ್ತೆ ರೈತರಿಗೆ, ಎಲ್ಲರೂ ಮಾಡಿರ್ತೀರ, ಅದು ಮುಗಿದಿದೆ. ಮತ್ತೊಂದು ವಿಧಾನದಲ್ಲಿ ನಾವು ಬೀಜನಾಶಕ ಮತ್ತು ಕಳೆನಾಶಕಗಳನ್ನು ಉಪಯೋಗಿಸೋದ್ರ ಮೂಲಕ ನಾವು ಶುಂಠಿ ಬೆಳೆಯಲ್ಲಿ ಕಳೆಯನ್ನು ನಾವು ತುಂಬಾ ಯಶಸ್ವಿಯಾಗಿ ನಿರ್ವಹಿಸ್ಬೋದು. ಮತ್ತು ಮಲ್ಚಿಂಗನ್ನು ಮಾಡೋದ್ರ ಮೂಲಕ ಮುಚ್ಚಿಗೆ ಅಥವಾ ಹೊದಿಕೆ ಏನಿದೆ ಆ ಒಂದು ಕ್ರಮನ ನಾವು ಅನುಸರಿಸೋದ್ರ ಮೂಲಕನೂ ಶುಂಠಿಯಲ್ಲಿ ಸಾಕಷ್ಟು ರೀತಿಯ ಪ್ರಮಾಣದಲ್ಲಿ ನಾವು ಕಳೆಯನ್ನು ನಿಯಂತ್ರಣ ಮಾಡಬಹುದು ಸ್ನೇಹಿತರೆ. ಆಳ ಉಳುಮೆ ಅಂತೂ ಈಗ ಮುಗಿದೋಗಿದೆ. ಇನ್ನು ನಾವು ಬೀಜನಾಶಕ ಮತ್ತು ಕಳೆನಾಶಕಗಳ ಬಗ್ಗೆ ತಿಳ್ಕೊಳ್ಳೋಣ. ಬೀಜನಾಶಕ ಕಳೆನಾಶಕಗಳನ್ನು ನಾವು ಸರಿಯಾದ ಪ್ರಮಾಣದಲ್ಲಿ ಮತ್ತು ಸೂಕ್ತ ರೀತಿಯಲ್ಲಿ ಬಳಕೆ ಮಾಡೋದ್ರಿಂದ ನಾವು ಶುಂಠಿಯಲ್ಲಿ ಕಳೆಯ ನಿರ್ವಹಣೆಯನ್ನು ಯಶಸ್ವಿಯಾಗಿ ಮಾಡಬಹುದು ಸ್ನೇಹಿತರೆ. ಇದರಲ್ಲಿ ನಮಗೆ ಬೀಜನಾಶಕ ಕಳೆನಾಶಕ ಯಾವ್ಯಾವುದನ್ನು ಉಪಯೋಗಿಸಬೇಕು, ಎಷ್ಟು ಪ್ರಮಾಣದಲ್ಲಿ ಉಪಯೋಗಿಸಬೇಕು, ಹೇಗೆ ಉಪಯೋಗಿಸಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ಶುಂಠಿ ಬೆಳೆಯಲ್ಲಿ ಕಳೆಯ ನಿರ್ವಹಣೆ ಮತ್ತು ನಿಯಂತ್ರಣವನ್ನು ನಾವು ವಿವಿಧ ಹಂತದಲ್ಲಿ ಮಾಡ್ಬೋದು ಅಂತ ತಿಳ್ಕೊಂಡಿದ್ದೇವೆ. ಬೀಜನಾಶಕಗಳ ಮೂಲಕ, ಕಳೆನಾಶಕಗಳ ಮೂಲಕ ಮಾಡ್ಬೋದು. ಸೊ ಬೀಜನಾಶಕ ಕಳೆನಾಶಕ ಎರಡನ್ನೂ ಉಪಯೋಗಿಸಲು ನಾವು ಮಾಡ್ಬೋದು. ಇದಕ್ಕೆ ನಮಗೆ ಎರಡು ಹಂತಗಳಿದೆ. ಶುಂಠಿ ನಾಟಿ ಮಾಡಿ ಮೂರು ದಿನದ ನಂತರ ಮತ್ತು ಶುಂಠಿ ನಾಟಿ ಮಾಡಿ ಹದಿನೈದರಿಂದ ಇಪ್ಪತ್ತು ದಿವಸದ ಒಳಗೆ, ಈ ಎರಡು ವಿಧಾನದಲ್ಲಿ ನಾವು ನಾವು ಶುಂಠಿಯಲ್ಲಿ ಕಳೆಯನ್ನು ನಿಯಂತ್ರಿಸ್ಬೋದು. ಸೊ ಯಾರದೆಲ್ಲ ಶುಂಠಿ ನಾಟಿ ಮಾಡಿ ಮೂರು ದಿವಸದ ಒಳಗಿದೆ ಅವರುಗಳು ಬೇರೆ ವಿಧಾನನೇ ಅನುಸರಿಸಬೇಕಾಗತ್ತೆ. ಆ ಮೂರು ದಿವಸದಲ್ಲಿ ನಮಗೆ ಮಾಡ್ಲಿಕ್ಕೆ ಆಗಲಿಲ್ಲ ಅಂದವರು ಹತ್ತು ಹದಿನೈದರಿಂದ ಇಪ್ಪತ್ತು ದಿವಸದೊಳಗೆ ಮಾಡಬೇಕು. ಇಪ್ಪತ್ತು ದಿವಸದಿಂದ ಹೆಚ್ಚಿಗೆ ನಾವು ಮಾಡಿದ್ರೆ ನಮಗೆ ಶುಂಠಿ ಬೆಳೆಗೂ ಸಹಿತ ಅದು ಅನಾನುಕೂಲ ಉಂಟು ಮಾಡುತ್ತೆ. ಹಾಗಾಗಿ ದಯವಿಟ್ಟು ಕಾಲಮಿತಿಗಳ ಬಗ್ಗೆ ಗಮನ ಹರಿಸಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಶುಂಠಿಯೇ ಶುಂಠಿ ನಮ್ದು ಶುಂಠಿ ನಾಟಿ ಆಗಿದೆ, ಇವತ್ತು ಇವತ್ತಾಗಿದೆ, ನಾಳೆ ನಾಡಿದ್ದು ನಾವೇನು ಮಾಡ್ಬೋದು ಬೀಜನಾಶಕಕ್ಕೆ ಮತ್ತು ಕಳೆನಾಶಕಕ್ಕೆ ಸಂಬಂಧಪಟ್ಟ ಹಾಗೆ. ಹಾಗಾದರೆ ಈ ಪ್ರಮೇಯದಲ್ಲಿ ನಮಗೆ ಕಳೆನಾಶಕದ ಅವಶ್ಯಕತೆ ಇಲ್ಲ. ಕಳೆನಾಶಕದ ಅವಶ್ಯಕತೆ ಯಾಕಿಲ್ಲ ಅಂತ ಹೇಳಿದ್ರೆ ಯಾವುದೇ ರೀತಿಯ ಸಸ್ಯ ಅಲ್ಲಿ ಹುಟ್ಟಿರೋದಿಲ್ಲ, ಯಾವುದೇ ರೀತಿಯ ಕಳೆ ಹುಟ್ಟಿರೋದಿಲ್ಲ. ಕಳೆ ಇಲ್ದಿರೋದ್ರಿಂದ ನಾವು ಕಳೆನಾಶಕ ಹಾಕೋದು ಬೇಡ. ಮುಂದೆ ಹುಟ್ಟತಕ್ಕಂಥ ಕಳೆಗೋಸ್ಕರ, ಕಳೆಯ ನಿರ್ವಹಣೆಗೋಸ್ಕರ ನಾವು ಬೀಜನಾಶಕನ ಮಾತ್ರ ಉಪಯೋಗಿಸಿದ್ರೆ ಸಾಕಾಗತ್ತೆ. ಬೀಜನಾಶಕನ ಮಾತ್ರ ಉಪಯೋಗಿಸಿದ್ರೆ ಸಾಕು. ಮೂರು ದಿವಸ ಶುಂಠಿ ನಾಟಿ ಮಾಡಿ ಮೂರು ದಿವಸದ ಅಂತರದ ಒಳಗೆ. ಬೀಜನಾಶಕದಲ್ಲಿ ನಾವು ಏನೇನು ಉಪಯೋಗಿಸ್ಬೋದು, ಎಷ್ಟು ಪ್ರಮಾಣದಲ್ಲಿ ಉಪಯೋಗಿಸ್ಬೋದು ಅಂತ ಹೇಳಿದ್ರೆ oxygold, ಇಂಡೋಫಿಲ್ನವರ oxygold ಇದೆ. ಡಿಸ್ಕ್ಲೇಮರ್, ನಾವು ಯಾವ ಪ್ರಾಡಕ್ಟನ್ನು ಇಲ್ಲಿ ಪ್ರಮೋಟ್ ಮಾಡಲ್ಲ, ಇದು ಎಕ್ಸಾಂಪಲ್ ಅಷ್ಟೇ. ತಮಗೆ ಯಾವುದು ಸರಿ ಅನಿಸುತ್ತೆ ಅದನ್ನು ತಾವು ಉಪಯೋಗಿಸ್ಬೋದು. ಇಂಡೋಫಿಲ್ನ oxygold ಇದೆ ಅಥವಾ ಅದಾಮದವರ galigan ಇದೆ.
ಇವೆರಡನ್ನು ನಾವು ಬೀಜನಾಶಕವಾಗಿ ಉಪಯೋಗಿಸ್ಬೋದು. ಇದು ಒಳ್ಳೆಯ ರೀತಿಯ ರಿಸಲ್ಟ್ ಕೊಟ್ಟಿದೆ. ನಾವೆಲ್ಲ ಸತತವಾಗಿ ಯಾರು ಶುಂಠಿ ಬೆಳೀತಾ ಇದ್ದೀವಿ ಆ ರೈತರಿಗೆಲ್ಲ ಇದು ಚಿರಪರಿಚಿತವಾದಂತಹ ಒಂದು ಉತ್ಪನ್ನಗಳಾಗಿದೆ. ಇದೆರಡನ್ನು ಒಂದು ಎಮ್ ಎಲ್ ಪರ್ ಲೀಟರ್ ಪ್ರಮಾಣದಲ್ಲಿ ನಾವು ಉಪಯೋಗಿಸ್ಬೇಕಾಗತ್ತೆ. ಇದನ್ನು ಉಪಯೋಗಿಸ್ಬೇಕಾದ್ರೆ ವಿಶೇಷ ಗಮನ ಏನು ಕೊಡಬೇಕಂತ ಹೇಳಿದ್ರೆ ಸಾಕಷ್ಟು ತೇವಾಂಶ ಇರಬೇಕು. ಸಾಕಷ್ಟು ತೇವಾಂಶ ಇದ್ದರೆ ಮಾತ್ರ ಇದು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಇಲ್ಲ ಅಂತ ಹೇಳಿದ್ರೆ ಈ ದ್ರಾವಣ ನಿಮಗೆ ಕಳೆಯನ್ನು ನಿರ್ವಹಿ ನಿಯಂತ್ರಣ ಮಾಡೋದ್ರಲ್ಲಿ ಉಪಯೋಗ ಆಗೋದಿಲ್ಲ ಸ್ನೇಹಿತರೆ. ದಯವಿಟ್ಟು ತೇವಾಂಶವನ್ನು ಕಾಪಾಡಿಕೊಂಡು ಇದನ್ನು ಸ್ಪ್ರೇ ಮಾಡಬೇಕಾಗತ್ತೆ. ಮತ್ತು ಇದನ್ನು ಸ್ಪ್ರೇ ಮಾಡುವಾಗ ನಾವು ಸ್ಪ್ರೇ ಮಾಡಿಕೊಂಡು ಹಿಮ್ಮುಖವಾಗಿ ಹೋಗಬೇಕು ಅಂತ ಹೇಳಿದ್ರೆ ನಾವು ಸ್ಪ್ರೇ ಮಾಡಿದ್ದನ್ನು ತುಳಿಯೋದಾಗಲಿ ಅದನ್ನು ಡಿಸ್ಟರ್ಬ್ ಮಾಡೋದಾಗಲಿ ಮಾಡಬಾರ್ದು. ಹಾಗೆ ಮಾಡಿದರೆ ಅದರ ಪರಿಣಾಮಗಳು ನಮಗೆ ಕಂಡು ಬರೋದಿಲ್ಲ. ಹಾಗಾಗಿ ದಯವಿಟ್ಟು ಹಿಮ್ಮುಖವಾಗಿ ಚಲಿಸ್ತಾ ಇದನ್ನು ಸ್ಪ್ರೇ ಮಾಡಿ. ಇದನ್ನು ಸ್ಪ್ರೇ ಮಾಡಿದ ಎರಡು ದಿನಗಳ ನಂತರ ನಾವು ಮಲ್ಚಿಂಗನ್ನು ಮಾಡಬೇಕು. ಕನಿಷ್ಠ ಎರಡು ದಿನದ ನಂತರ ನಾವು ಮಲ್ಚಿಂಗ್ ಮಾಡಬೇಕು ಅಂತಂತ ಹೇಳಿದ್ರೆ ಹತ್ತತ್ರ ನಲವತ್ತೆಂಟು ಗಂಟೆಗಳ ಕಾಲ ನಾವು ಇದನ್ನು ಡಿಸ್ಟರ್ಬ್ ಮಾಡದೇನೆ ಬಿಡಬೇಕು ಸಾಯಿಲನ್ನು. ಆವಾಗ ತುಂಬಾ ಅತ್ಯಂತ ಪರಿಣಾಮಕಾರಿಯಾಗಿ ನಮಗೆ ಈ ಬೀಜನಾಶಕ ಕೆಲಸ ಮಾಡುತ್ತೆ. ಈ ಹಂತದಲ್ಲಿ ಕಳೆನಾಶಕದ ಅವಶ್ಯಕತೆ ಇಲ್ಲ. ಯಾಕೆಂತ ಹೇಳಿದ್ರೆ ನಾನು ನಿಮಗೆ ಮೊದಲೇ ತಿಳಿಸಿದ್ದೇನೆ, ಇಲ್ಲಿ ಯಾವುದು ಕಳೆಯ ಸಸ್ಯಗಳು ಗಿಡಗಳು ಹುಟ್ಟಿರೋದಿಲ್ಲ, ಹಾಗಾಗಿ ನಮಗೆ ಕಳೆನಾಶಕದ ಅವಶ್ಯಕತೆ ಇಲ್ಲ. ಈಗ ನಾನು ಶುಂಠಿ ನಾಟಿ ಮಾಡಿಬಿಟ್ಟಿದ್ದೇನೆ, ಒಂದು ವಾರ ಆಗೋಗಿದೆ, ನಾನು ಇದನ್ನು ಮಾಡಿರಲಿಲ್ಲ, ಏನು ಮಾಡಬೇಕು ಅನ್ನೋ ಪ್ರಮೇಯ ಇದ್ದರೆ ಅದಕ್ಕೆ ಇನ್ನೊಂದು ವಿಧಾನ ಇದೆ. ನಾವು ಅದನ್ನು ಪಾಲಿಸೋದ್ರ ಮೂಲಕ ಯಶಸ್ವಿಯಾಗಿ ಕಳೆಯನ್ನು ಶುಂಠಿ ಬೆಳೆಯಲ್ಲಿ ನಾವು ನಿಯಂತ್ರಿಸಿ ಹದಿನೈದರಿಂದ ಶುಂಠಿ ನಾಟಿ ಮಾಡಿ ಹದಿನೈದರಿಂದ ಇಪ್ಪತ್ತು ದಿವಸದ ಒಳಗೆ ನಾವು ಈ ರೀತಿಯ ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ. ಇದು ಯಾರೆಲ್ಲ ಅಂದರೆ ಯಾರು ಮೂರು ದಿವಸದೊಳಗೆ ನಾವು oxygold ಅಥವಾ galigan ನಾವು ಮಾಡಿಲ್ಲ ಅವ್ರು ಮಾತ್ರ ಇದನ್ನು ಮಾಡಿದ್ರೆ ಸಾಕಾಗತ್ತೆ ಸ್ನೇಹಿತರೆ. ಇದನ್ನು ನಮಗೆ ಇದರಲ್ಲಿ ನಮಗೆ ಬೀಜನಾಶಕನೂ ನಾವು ಉಪಯೋಗಿಸ್ತೇವೆ ಮತ್ತು ಕಳೆನಾಶಕ ಎರಡನ್ನೂ ಉಪಯೋಗಿಸ್ತೇವೆ ಈ ಕ್ರಮದಲ್ಲಿ. ಕಾರಣ ಇಷ್ಟೇ, ನಾವು ಶುಂಠಿ ನಾಟಿ ಮಾಡಿ ಹದಿನೈದರಿಂದ ಇಪ್ಪತ್ತು ದಿವಸದೊಳಗೆ ಅಲ್ಲಲ್ಲೇ ಮೊಳಕೆ ಹೊಡೆದು ಸಣ್ಣಕ್ಕೆ ಗಿಡಗಳು ಮತ್ತು ಕಳೆಯ ಕಳೆಗೆ ಸಂಬಂಧಪಟ್ಟ ಸಸ್ಯಗಳು ಹುಟ್ಕೊಂಡಿರುತ್ತೆ. ಹಾಗಾಗಿ ನಾವು ಇದಕ್ಕೆ ಬೀಜನಾಶಕ ಮತ್ತು ಕಳೆನಾಶಕದ ಎರಡರದ್ದು ಕಾಂಬಿನೇಷನ್ ಉಪಯೋಗಿಸ್ತೀವಿ. ಆ ರೀತಿ ಹುಟ್ಟುಕೊಂಡ ಗಿಡಗಳು ಕಳೆಗಳು ಬಿ ಕಳೆನಾಶಕದಿಂದ ನಾಶವಾಗ್ತದೆ. ಮತ್ತು ಮುಂದೆ ಹುಟ್ಟತಕ್ಕಂಥ ಬೀಜ ಬೀಜದಿಂದ ಹುಟ್ಟತಕ್ಕಂಥ ಕಳೆಗಳು ಬೀಜನಾಶಕದಿಂದ ನಾಶ ಆಗುತ್ತೆ. ಇದರಲ್ಲಿ ನಾವು oxygold ಅಥವಾ galigan ಅಂತ ಏನು ಹೇಳಿದ್ದೇವೆ, ಅಥವಾ ಇದು ನೆನ್ಪಿಟ್ಕೊಳ್ಳಿ, ಇಂಡೋಫಿಲ್ನವರ oxygold ಅಥವಾ galigan ಮತ್ತು ಇದ್ರ ಜೊತೆಗೆ paraquat paraquat ಡೈಕ್ಲೋರೈಡ್ ಏನಿದೆ ಅದನ್ನು ನಾವು ಉಪಯೋಗಿಸ್ಬೇಕು. oxygold ಯಥಾ ಪ್ರಕಾರ ಒಂದು ಎಮ್ ಎಲ್ ಪರ್ ಲೀಟರ್, ಇದೆಲ್ಲ ಪರ್ ಲೀಟರ್ ಲೆಕ್ಕದಲ್ಲಿದೆ. ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ದ್ರಾವಣನ ನೀವು ತಯಾರಿಸ್ಕೋಬೋದು. ಒಂದು ಲೀಟ್ರಿಗೆ ಒಂದು ಎಮ್ ಎಲ್ ಹಾಕೋ ಹಾಗೆ. paraquat ಡೈಕ್ಲೋರೈಡ್ ಏನಿದೆ ಇದು ಫೈವ್ ಎಮ್ ಎಲ್ ಪರ್ ಲೀಟರ್ನ ಹಾಕಬೇಕು. ಇದೆರಡನ್ನು ಮಿಕ್ಸ್ ಮಾಡಿ ನಾವು ಸ್ಪ್ರೇ ಮಾಡಬೇಕು. ಇದೆರಡನ್ನು ಮಿಕ್ಸ್ ಮಾಡಿ ನಾವು ಸ್ಪ್ರೇ ಮಾಡೋದ್ರಿಂದ ಈಗಾಗಲೇ ಹುಟ್ಟಿರ್ತಕ್ಕಂಥ ಕಳೆಯ ಸಸ್ಯಗಳನ್ನು ನಾವು ಯಶಸ್ವಿಯಾಗಿ ನಿಯಂತ್ರಿಸ್ಬೋದು. ಮತ್ತು ಬೀಜನಾಶಕನೂ ಇದರಲ್ಲಿ ಇರೋದ್ರಿಂದ oxygold ಮುಂದೆ ಹುಟ್ಟತಕ್ಕಂಥ ಕಳೆಯನ್ನು ಸಹಿತ ನಾವು ಯಶಸ್ವಿಯಾಗಿ ಅದನ್ನು ನಾವು ನಿರ್ವಹಿಸಬೇಕು ನಿರ್ವಹಿಸಬಹುದು ಸ್ನೇಹಿತರೆ. ಇದು ನಮಗೆ ಈ ಎರಡೂ ಕ್ರಮಗಳನ್ನು ಎರಡರಲ್ಲಿ ಯಾವುದು ನಮಗೆ ಸೂಕ್ತ ಆಗಿರುತ್ತೆ ಅದನ್ನು ನಾವು ಅನುಸರಿಸೋದ್ರಿಂದ ನಾವು ಬಿತ್ತನೆಯಾಗಿ ಹತ್ತತ್ರ ನಲವ ಅರವತ್ತು ನಲವತ್ತೈದರಿಂದ ಅರವತ್ತು ದಿವಸದವರೆಗೂ ಯಾವುದೇ ರೀತಿಯ ಕಳೆ ಬರದೇ ಇರೋ ಹಾಗೆ ನಾವು ಕಳೆಯಲ್ಲಿ ಶುಂಠಿಯ ಬೆಳೆಯಲ್ಲಿ ನಾವು ಕಳೆಯನ್ನು ನಿಯಂತ್ರಣ ಮಾಡ್ಕೋಬೋದು ಗೆಳೆಯರೆ. ನಂತರದ ಕಳೆ ನಿರ್ವಹಣೆಗೆ ಒಂದಷ್ಟು ದ್ವಂದ್ವ ದ್ವಂದ್ವ ಇದೆ, ಒಂದಷ್ಟು ಕನ್ಫ್ಯೂಷನ್ ಇದೆ. ನಂತರದ ಅರವತ್ತು ದಿವಸದ ನಂತರದ ಕಳೆ ನಿರ್ವಹಣೆಯನ್ನು ನಾವು ಸಾಧ್ಯವಾದರೆ ಕೈಯಿಂದನೇ ತೆಗೆಸ್ಬಿಟ್ಟು ಮಾಡಬೇಕಾಗತ್ತೆ. ಅದರ labour cost, labour availability, practical difficulties ಏನಿದೆ ಅನ್ನೋದನ್ನು ನಾವು ನೋಡಿಕೊಂಡು ನಾವು ತೀರ್ಮಾನಗಳು ತಗೋಬೇಕು. ಅದರ ನಂತರ ನಮಗೆ ಕೆಮಿಕಲ್ ಹರ್ಬಿಸೈಡು ಅಷ್ಟು ಸೂಕ್ತ ಅಲ್ಲ ಅನ್ನೋ ಅಭಿಪ್ರಾಯ ನಮ್ಮ ವೈಯಕ್ತಿಕವಾದದ್ದು ಮತ್ತು ಸಾಕಷ್ಟು ಜನ ತಜ್ಞರದ್ದು ಅದೇ ಇದೆ. ಕಾರಣಗಳು ಹಲವಿದೆ. ನಾವು ಕಳೆನಾಶಕನ ಅರವತ್ತು ದಿನದ ಶುಂಠಿಯ ಬೆಳೆಯ ನಂತರ ಉಪಯೋಗಿಸಿದಾಗ ಸೆಕೆಂಡರಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ ತುಂಬ ಇದೆ. ಆಕಸ್ಮಿಕವಾಗಿ ಬೆಳೆಗೆ ತಗುಲಿದಲ್ಲಿ ಬೆಳೆನೂ ನಾಶ ಆಗೋ ಅವಕಾಶಗಳು ಹೆಚ್ಚಾಗಿದೆ. ಹಾಗಾಗಿ ನಾವು ಕೈಯಿಂದನೇ ತೆಗಿಲಿಕ್ಕೆ ಸಾಧ್ಯವಾದಷ್ಟು ಪ್ರಯತ್ನಗಳು ಮಾಡಬೇಕು. ಅನುಕೂಲ ಇದ್ದಲ್ಲೆಲ್ಲ ಅದನ್ನು ಮಾಡೋದು ಉತ್ತಮ. ಅದು ಆದರೆ ಮತ್ತೆ ಅದರಲ್ಲಿ ಸಮಯ, ಖರ್ಚು ಇದ್ರ ಬಗ್ಗೆನೂ ಗಮನ ಇಡಬೇಕಾಗತ್ತೆ. ತಮಗೆ ಹೇಗೆ ಅನುಕೂಲ ಆಗುತ್ತೆ ಹಾಗೆ ಮಾಡೋದು ಉತ್ತಮ ಅನ್ನೋದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ. ಯಾವುದಾದ್ರೂ ಅನುಮಾನಗಳು, ಪ್ರಶ್ನೆಗಳು ಇದ್ದರೆ ದಯವಿಟ್ಟು ಹೆಚ್ಚೆಚ್ಚು ಕಾಮೆಂಟ್ ಮಾಡಿ. ಯಾವೆಲ್ಲ ವೀಕ್ಷಕರು ವೀಕ್ಷಿಸ್ತಿದ್ದೀರಾ, ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಅತಿ ಹೆಚ್ಚು ಕಾಮೆಂಟ್ ಮಾಡೋದ್ರ ಮೂಲಕ ಈ ಎಲ್ಲ ವಿಡಿಯೋಗಳು ನಮ್ಮ ರೈತ ಮಿತ್ರರ ತನಕ ತಲುಪೋ ಹಾಗೆ ನೋಡ್ಕೊಳ್ಳಿ ಅನ್ನೋದು ನನ್ನ ಒಂದು ವಿನಮ್ರ ವಿನಂತಿ ವಿನಂತಿ ಸ್ನೇಹಿತರೆ. ಪ್ರತಿ ವಿಡಿಯೋದಲ್ಲೂ ಇರುವ ಹಾಗೆ ಈ ವಿಡಿಯೋದಲ್ಲೂ ಸೂಪರ್ ಮಿನಿಟ್ ಇದೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಾವು ಮಲ್ಚಿಂಗ್ ಬಗ್ಗೆ ಮಾತಾಡೋಣ. ಮಲ್ಚಿಂಗಲ್ಲಿ ನಮಗೆ ಭತ್ತದ ಹುಲ್ಲು, ಕಬ್ಬಿನ ರವದೆ, ಜೋಳ ಮತ್ತು ಇತ್ಯಾದಿ ರೀತಿಯ ನಮಗೆ ಕೃಷಿ ತ್ಯಾಜ್ಯಗಳನ್ನು ಬಳಸಿ ನಾವು ಸಕ್ಸಸ್ಫುಲ್ ಆಗಿ ತುಂಬ ಯಶಸ್ವಿಯಾಗಿ ನಾವು ಮಲ್ಚಿಂಗನ್ನು ಮಾಡ್ತೇವೆ. ಮಲ್ಚಿಂಗ್ ಸರಿಯಾದ ರೀತಿಯಲ್ಲಿ ಸರಿಯಾದ ಪ್ರಮಾಣದಲ್ಲಿ ಮಾಡಿದಾಗ ನಮಗೆ ಕಳೆ ನಿರ್ವಹಣೆಯ ಎಪ್ಪತ್ತು ಎಂಬತ್ತು ಶೇಕಡ ಎಪ್ಪತ್ತು ಎಂಬತ್ತರಷ್ಟು ಭಾಗವನ್ನು ಅದೇ ನಿರ್ವಹಿಸುತ್ತೆ. ಇದು ನಿಮಗೆ ನೈಸರ್ಗಿಕವಾದ ಮತ್ತು ಕಡಿಮೆ ಖರ್ಚಿನ ಒಂದು ವ್ಯವಸ್ಥೆ ಆಗಿದೆ. ಹಾಗಾಗಿ ಮಲ್ಚಿಂಗ್ ತುಂಬಾ ಮುಖ್ಯ, ಮಲ್ಚಿಂಗ್ ಅನಿವಾರ್ಯ ಕೂಡ. ಮಲ್ಚಿಂಗ್ ಮಾಡೋದ್ರಿಂದ ನಮಗೆ ಸಾಕಷ್ಟು ಅನುಕೂಲಗಳಿದೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ಅದ್ರ ಬಗ್ಗೆನೇ ನಾವು ಚರ್ಚಿಸೋಣ ಸ್ನೇಹಿತರೆ. ಈ ಮೊದಲೇ ತಿಳಿಸಿದಂತೆ ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಾವು ಮಲ್ಚಿಂಗ್ ಬಗ್ಗೆ ಮಾಡೋಣ. ಮಲ್ಚಿಂಗಲ್ಲಿ ನಾನು ಆಗಲೇ ಹೇಳಿದ್ದೇನೆ, ನಿಮಗೆ ಭತ್ತದ ಹುಲ್ಲನ್ನು ಉಪಯೋಗಿಸ್ಬೋದು, ಕಬ್ಬಿನ ರವದೆಯನ್ನು ಉಪಯೋಗಿಸ್ಬೋದು, ಜೋಳ ಇತ್ಯಾದಿ ಕೃಷಿ ತ್ಯಾಜ್ಯಗಳನ್ನು ನಾವು ಉಪಯೋಗಿಸ್ಬೋದು ಅಂತೇಳಿ. ಇದೊಂದು ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಾವು ಪ್ರಸ್ತಾಪಿಸ್ತಾ ಇರೋ ಇರೋಂಥದ್ದು ವಿಶೇಷವಾದ ವಿಷಯ ಆಗಿದೆ. ಇದು ಬನಾನಾ ಲೀಫ್ ಮಲ್ಚಿಂಗ್ ಅಂತ ಹೇಳಿ, ಅಂದರೆ ನಮ್ಮ ಬಾಳೆ ಎಲೆಗಳೇನಿದೆ ಅದರಲ್ಲಿ ನಾವು ಮಲ್ಚಿಂಗ್ ಮಾಡೋದು ಅಂತ ಹೇಳಿ. ಇದು ಎಲ್ಲರಿಗೂ ನಾನು ಕಾರ್ಯಸಾಧು ಅಂತ ಹೇಳ್ತಾ ಇಲ್ಲ, ಆದರೆ ಯಾರದ್ದು ಯಾರೆಲ್ಲ ಕೃಷಿಕರದ್ದು ಬಾಳೆ ತೋಟಗಳಿದೆ ಅವರು ಖಂಡಿತವಾಗ್ಲೂ ಇದನ್ನು ಮಾಡಬಹುದು. ಇದನ್ನು ಮಾಡೋದ್ರಿಂದ ತುಂಬಾ ಅನುಕೂಲಗಳಿದೆ. ಒಂದು, ನಿಮಗೆ ಇದು ಕಾಸ್ಟ್ ಎಫೆಕ್ಟಿವ್ ಇದೆ ಅಂತ ಹೇಳಿದ್ರೆ, ಈಗ ನನ್ನದೇ ಬಾಳೆ ತೋಟ ಇದೆ, ನನಗೆ ಬಾಳೆ ಎಲೆ ಸಾಕಷ್ಟು ಸಿಗ್ತಾ ಇದೆ ಅಂತ ಹೇಳಿದ್ರೆ ನಾನು ಅದನ್ನು ಮಾಡೋದ್ರಿಂದ ನಾನು ಹೊರಗಡೆಯಿಂದ ತಂದು ಅದಕ್ಕೆ ಹಣ ಕೊಡೋ ಅವಶ್ಯಕತೆ ಇಲ್ಲ.
ಹಾಗಾಗಿ ಇದು ಕಾಸ್ಟ್ ಎಫೆಕ್ಟಿವ್ ಆಗಿದೆ. ಎರಡನೇದು, ಬಾಳೆ ಎಲೆಗಳ ಬಾಳೆ ಎಲೆಗಳ ಮಲ್ಚಿಂಗ್ ಮಾಡೋದ್ರಿಂದ ಸಾಕಷ್ಟು ನ್ಯೂಟ್ರಿಷನ್ ನಮಗೆ ನಮ್ಮ ಬೆಳೆಗೆ ಸಿಗ್ತದೆ. ಕಳೆ ಸಂಪೂರ್ಣವಾಗಿ ಇದು ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ, ಯಾರಾದರೂ ಮಾಡಿದ್ದಿದ್ರೆ ಅನುಭವ ಇದ್ದರೆ ನೋಡಿ, ಅಥವಾ ನೀವು ಬಾಳೆಗೆ ಬೇರೆ ಎಲ್ಲಾದರೂ ಉಪಯೋಗಿಸಿದಾಗ ನೋಡಿ, ಇದು ಹೆಚ್ಚು ಕಮ್ಮಿ ನಮ್ಮ ಪ್ಲಾಸ್ಟಿಕ್ ಮಲ್ಚಿಂಗ್ ಶೀಟಿಗೆ ಈಕ್ವಲ್ ಆಗಿ ಕಳೆಯನ್ನು ನಿಯಂತ್ರಿಸುತ್ತೆ. ಹೆಚ್ಚು ಕಮ್ಮಿ ನಿಮಗೆ ಜೀರೋ ಪರ್ಸೆಂಟ್ ನಿಮಗೆ ಟಿಲ್ಲೇಜ್ ಅಂತ ಏನು ಹೇಳ್ತೀವಿ, ನಮಗೆ ಆ ಪ್ರಮಾಣದಲ್ಲಿ ಇದು ನಮಗೆ ಕಳೆಯಿಂದ ನಮಗೆ ಮುಕ್ತಿಯನ್ನು ಅಥವಾ ನಿಯಂತ್ರಣವನ್ನು ಕೊಡ್ತದೆ. ಅದ್ರ ಜೊತೆಗೆ ಇದು ಹಸಿರು ಇದು ಹಸಿರು ಹೊದಿಕೆಯಾಗಿ ನಮಗೆ ಕೆಲಸ ಮಾಡುತ್ತೆ. ಇನ್ನೂ ವಿಶೇಷವಾಗಿ ತೇವಾಂಶನ ನಾವು ಬಾಕಿ ಏನು ಹೋಲಿಸ್ಕೊಂಡಿವಿ, ಹುಲ್ಲಿಗೆ ಏನು ಹೋಲಿಸ್ಕೊಂಡಿವಿ, ಅಥವಾ ಒಣಗಿರ್ತಕ್ಕಂಥ ಮೆಟೀರಿಯಲ್ನ ಏನು ಉಪಯೋಗಿಸ್ತಿದ್ದೀವಿ, ಹುಲ್ಲಿರ್ಬೋದು, ದರ್ಗಿರ್ಬೋದು, ಅಥವಾ ಕಬ್ಬಿನ ರವದೆ ಇರ್ಬೋದು, ಇದನ್ನು ಉಪಯೋಗಿಸಿದಾಗ ನಮಗೆ ಎಷ್ಟು ತೇವಾಂಶವನ್ನು ಮೇಂಟೈನ್ ಮಾಡುತ್ತೆ, ಅದಕ್ಕಿಂತ ಹೆಚ್ಚಿನ ತೇವಾಂಶವನ್ನು ಮೇಂಟೈನ್ ಮಾಡೋದು ಮಾಡುತ್ತೆ ಅನ್ನೋದು ಇದರಲ್ಲಿ ನಮಗೆ ಪ್ರೂವ್ ಆಗಿದೆ. ಹಾಗಾಗಿ ಇದು ತೇವಾಂಶ ನಿರ್ವಹಣೆಯಲ್ಲೂ ತುಂಬ ಉತ್ತಮವಾದ ಪರಿಣಾಮವನ್ನು ಕೊಡುತ್ತೆ ಸ್ನೇಹಿತರೆ. ಇದೊಂದು ವಿಶೇಷ ಪ್ರಯತ್ನ, ಎಲ್ಲರೂ ಮಾಡ್ಬೋದು ಅಂತ ನಾನು ಹೇಳ್ತಾ ಇಲ್ಲ, ಎಲ್ಲರೂ ಮಾಡಬೇಕು ಅಂತ ಹೇಳ್ತಾ ಇಲ್ಲ. ಅವಕಾಶ ಇರೋರು, ಸಾಧ್ಯತೆ ಇರೋರು ಸಣ್ಣ ಪ್ರಮಾಣದಲ್ಲಿ ಇದನ್ನು ಮಾಡಬಹುದು. ಹಾಗಾಗಿ ಇದು ತುಂಬಾನೇ ಅನುಕೂಲಕರವಾಗಿದ್ದು ಇದೆ ಅಂತ ನಾನು ನಿಮಗೆ ತಿಳಿಸಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. ಶುಂಠಿ ಬೆಳೆಯಲ್ಲಿ ಕಳೆ ನಿರ್ವಹಣೆ ತುಂಬ ಮುಖ್ಯವಾದ ಘಟ್ಟ, ತುಂಬ ಮುಖ್ಯವಾದ ಹಂತ ಮತ್ತು ತುಂಬ ಮುಖ್ಯವಾದ ಒಂದು ಪ್ರಾಕ್ಟೀಸ್ ಆಗಿದೆ, ಒಂದು ಕಾರ್ಯವಿಧಾನ ಆಗಿದೆ. ಅದನ್ನು ನಾವು ಚಾಚು ತಪ್ಪದೆ ಪಾಲಿಸೋದ್ರ ಮೂಲಕ ಉತ್ತಮ ಬೆಳೆ ಬೆಳೀಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು ಅಂತ ಇದಿಷ್ಟು ವಿಷಯಗಳನ್ನು ನಿಮ್ಮ ಮುಂದೆ ನಾನು ಹಂಚ್ಕೊಂಡಿದ್ದೀನಿ ಸ್ನೇಹಿತರೆ. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದ್ದರೆ ದಯ ದಯವಿಟ್ಟು ಲೈಕ್ ಮಾಡಿ. ಈ ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಇಲ್ಲಿ ತನಕ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚೆಚ್ಚು ಶೇರ್ ಮಾಡಿ. ಇದು ಹೆಚ್ಚಿನ ರೈತ ಮಿತ್ರರ ತನಕ ತಲುಪಲಿ, ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋ ಸದಾ ಸದಾಶಯದೊಂದಿಗೆ ಸ್ನೇಹಿತರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್. ನಮಸ್ಕಾರ.